ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ 60. ತನ್ನ ಹೆತ್ತವರ ಅಗಲಿಕೆಯಿಂದ ಮಂಕಾಗಿ ಹೋಗಿದ್ದಳು ಧೃತಿ. ಅದೆಷ್ಟು ಪ್ರಯತ್ನ ಪಟ್ಟರೂ ಅವಳನ್ನು ಮೊದಲ ಸ್ಥಿತಿಗೆ ತರಲಾಗಲಿಲ್ಲ. ಇನ್ನೊಂದು ವಾರದಲ್ಲಿ ಅವಳ ಕೊನೆಯ ಪರೀಕ್ಷೆ. ರೂಮ್ನಲ್ಲಿ ಸುಮ್ಮನೆ ಕುಳಿತಿದ್ದಳು ಧೃತಿ. ಬೌಬೌ ಎಂಬ ಶಬ್ದಕ್ಕೆ ಬಾಗಿಲಿನತ್ತ ನೋಡಲು ಅವಳ ರಿಂಕು ಇದ್ದ. ಓಡಿ ಹೋಗಿ ಅವಳನ್ನು ತಬ್ಬಿತು. ಎಲ್ಲೋ ಹೋಗಿದ್ದೆ ನೀನು, ಇನ್ನು ಮುಂದೆ ನನ್ನ ಬಿಟ್ಟು ಹೋಗಬೇಡ ಆಯ್ತಾ ಎಂದು ಅದರ ಕೆನ್ನೆಗೆ ಮುದ್ದಿಸಿದಳು. ನಮ್ಮನ್ನು ಮಿಸ್ ಮಾಡ್ಕೊಳ್ತಿಲ್ವ ಧೃತಿ? ಬಾಗಿಲಲ್ಲಿ ನಿಂತು ನಗುವನ್ನೇ ಕಣ್ತುಂಬಿಕೊಳ್ಳುತ್ತಿದ್ದ ರಜತ್. ಅದು ರಜತ್ ಎಂದು ಏನೋ ಹೇಳಲು ಹೋದವಳು ಅವನ ತಬ್ಬಿ ಕಣ್ಣೀರು ಸುರಿಸಿ, ಸಾರಿ ರಜತ್, ಹೋದವರ ನೆನಪಿನಲ್ಲಿ ನಿಮ್ಮನ್ನು ಕಡೆಗಣಿಸಿಬಿಟ್ಟೆ, ಕ್ಷಮಿಸಿ, ಇನ್ನು ಮುಂದೆ ನಗು ನಗುತ್ತಾ ಇರ್ತೀನಿ ಎಂದು ಅವನ ಮುಖದ ತುಂಬ ಮುತ್ತಿನ ಮರೆಗೆಳೆದಳು. ಸಾಕು, ಇನ್ನು ಮುಂದುವರೆದರೆ ನಿಂಗೆ ಕಷ್ಟ ಎಂದವನ ಮಾತಿಗೆ ದೂರ ಸರಿದು ನಾಚಿದಳು. ನೋಡು, ನೀನು ಈ ರೀತಿ ಇದ್ರೇನೆ ಚಂದ, ಪ್ಲೀಸ್ ನನಗಾಗಿ ನಿನ್ನ ಜೋಪಾನ ಮಾಡಿದ ಅಮ್ಮನಿಗಾಗಿ ನಗು ನಗುತ್ತಾ ಇರ್ತೀಯಾ ಎಂದವ ಅವಳ ಮೊಗದ ಬೊಗಸೆಯಲ್ಲಿ ಹಿಡಿದು, ಖಂಡಿತ ರಜತ್, ಆಗುತ್ತೆ, ಆದರೆ ಪರವಾಗಿಲ್ಲ, ನಾನು ನನ್ನ ನೋವನ್ನು ಮರೆಯೋಕೆ ಟ್ರೈ ಮಾಡ್ತೀನಿ, ನನಗಾಗಿ ನೀವಿಬ್ಬರು ಇನ್ನೂ ಅಷ್ಟು ನೋವನ್ನು ಮರೆತು ಬದುಕುತ್ತಿಲ್ವ ಎಂದವಳ ಹಣೆಗೆ ಬೆಚ್ಚನೆ ಮುತ್ತನ್ನೊಂದನ್ನು ರವಾನಿಸಿದ. ಅವಳ ಅದರುಗಳತ್ತ ಅವನ ಕಣ್ಣುಗಳು ಸರಿದಾಗ, ಸರಿ ನನ್ನ ಅಜ್ಜಿ ಮಾತಾಡ್ಸ್ಕೊಂಡು ಬರ್ತೀನಿ ಎಂದು ನಾಚಿ ಓಡಿದಳು. ಅವಳ ಹಿಂದೆಯೇ ರಿಂಕು. ಅಜ್ಜಿ, ನಾನೇನೋ ಸಪ್ಪೆ ಆಗಿದ್ದೇನೆ, ತುಂಬ ಖುಷಿ ಅಲ್ವಾ ನಿಮಗೆ? ನಿನ್ನ ಕಿವಿ ಶಾಂತವಾಗಿ ಇದ್ದಾವಲ್ಲ ಎಂದು ಮೂತಿ ತಿರುವುತ್ತಾ ಮೆಟ್ಟಿಲಿಳಿದು ವೆಂಚಿಕೆಯಂತೆ ಎಗರಿದಳು ಧೃತಿ. ನಿನ್ನ ಈ ಥರ ನೋಡೋದಕ್ಕಿಂತ ಇನ್ನೊಂದು ಖುಷಿ ನೆಮ್ಮದಿ ಇಲ್ಲ ಕಣೆ ನನ್ನ ಜೀವಕ್ಕೆ ಎಂದು ಕಣ್ತುಂಬಿಕೊಂಡರು. ಈ ಅಳು ಸೀನೆಲ್ಲ ಈಗ ಬೇಡ ಅಜ್ಜಿ, ನಂಗೆ ಹೊಟ್ಟೆ ಹಸೀತಿದೆ, ಏನಾದರೂ ತಿನ್ನೋ ಕೊಡು, ಶಿವಣ್ಣನ ಮನೆಗೆ ಹೋಗಿ ಪಾಪು ಮಾತಾಡಿಸ್ಕೊಂಡು ಬರ್ತೀನಿ, ಏನವಳ ಹೆಸರು, ಹಾಂ ನಿಖಿತಾ ಎಂದು ಅಜ್ಜಿಗೆ ತಿಳಿಸಿ ಅಲ್ಲಿಂದ ಮತ್ತೆ ಎಗರಿದಳು. ನೋಡಿದ್ರ ಅಮ್ಮಮ್ಮ, ನಿಮ್ಮ ಮೊಮ್ಮಗಳು ಮತ್ತೆ ಮೊದಲಿನಂತಾದಳು ಎಂದು ಖುಷಿಯಿಂದ ಬಂದ ರಜತ್, ಅಂಥದ್ದೇನು ಮಾಡಿದೆಪ್ಪ ನನ್ನ ಮೊಮ್ಮಗಳಿಗೆ ಎಂದು ಅವನ ಕಾಲನ್ನೆಳೆದರು ಅಜ್ಜಿ. ಧೃತಿ ಅವಳೊಬ್ಬಳ ನಗುವಿನಿಂದ ಪೂರ್ತಿ ಮನೆ ಖುಷಿಯಿಂದ ಆವರಿಸಿತ್ತು. ತನ್ನೊಳಗೆ ಇನ್ನೂ ಬತ್ತದ ನೋವಿದ್ದರೂ ತನ್ನವರಿಗಾಗಿ ನಗುತ್ತಿದ್ದಳು ಧೃತಿ. ಅವಳ ಪರೀಕ್ಷೆಗಳು ಆರಂಭವಾದವು. ಏನೇ ಯತಿ, ಏನೋ ವಿಷಯ ಹೇಳಿಬಿಟ್ಟೆ, ನಿಜಾನಾ? ಓದುವ ಸಮಯದಲ್ಲಿ ಹರಟೆ ಹೊಡೆಯುತ್ತಿದ್ದಳು. ಏನಮ್ಮ, ನಮ್ಮ ಯತಿ ವೆಟರ್ನರಿ ಡಾಕ್ಟರ್ಗೆ ಸೋಲ್ಡ್ ಔಟ್ ಅನಿತಾ ಜೊತೆಯಾದಳು. ಎಕ್ಸಾಮ್ ಮುಗಿದ ತಕ್ಷಣ ಮದುವೆಯಂತೆ ಸಹನಾನು ಮಾತು ತೆಗೆದಳು. ಹೇ ಸುಮ್ಮನಿರ್ರೆ, ಎಂತ ಇಲ್ಲ, ಅವನನ್ನು ನಾನು ರಿಜೆಕ್ಟ್ ಮಾಡಿದ್ದಾಯಿತು ಮೂತಿ ತಿರುವಿ ನುಡಿದಳು ಯತಿ. ಯಾಕಮ್ಮ, ತಿಂಗಳಿಗೆ 1,20,000 ಸ್ಯಾಲ್ರಿ, ಅವ್ರಿಗೇನಿಗಾಗಿತ್ತು? ಸಂಧ್ಯಾ ತನ್ನ ವಾದ ತಿಳಿಸಿದಳು. ನನಗೆ ನನ್ನ ಮನು ಸಾಕಪ್ಪ, ಬೇರೆ ಯಾರೂ ಬೇಡ ಎಂದಾಗ ಎಲ್ಲರೂ ಹೋ ಎಂದು ಚೀರಿದರು. ಏನು ಸಹನಾ, ಮುಂದಿನ ತಿಂಗಳು ಮದುವೆಯಂತೆ, ಈಗ ಸಹನಾಳ ಸರದಿ. ಹೌದಮ್ಮ, ಮನೇಲಿ ಪರ್ಮಿಷನ್ ಸಿಕ್ಕ ಮೇಲೆ ಬಿಡುತ್ತಾಳ ಲಾವಣ್ಯ ನುಡಿದಳು. ಸಂದು ಲವ್ ಸ್ಟೋರಿ ಹಾಗೆ ನಡೀತಿದೆ. ಪರೀಕ್ಷಿತಣ್ಣ ತುಂಬ ಸೈಲೆಂಟ್, ಇವಳೇ ಜೋರು. ಹರ್ಷ ಒಳ್ಳೆಯವನು, ಅನಿಯನ್ನೇ ಬಾಯ್ಬಡಿಕಿ ಥರ. ಎಲ್ಲರೂ ರೇಗಿಸಿದರೆ ಅದೇನೋ ಅವಳಿಗೆ. ಹೌದೌದು, ಆದರೆ ರಜತ್ ಸರ್ ಅಷ್ಟು ಒಳ್ಳೆಯವರಲ್ಲ ಅನಿತಾ ಧೃತಿಯ ಕಾಲೆಳೆದಳು. ಮತ್ತೇನಮ್ಮ, ರಜತ್ ಸರ್ ತುಂಬ ಕಾಡಿಸ್ತಾರಾ ಎಂದು ಸಹನಾ ಎಂದಾಗ ಕೆಂಪಾದವು ಧೃತಿಯ ಕೆನ್ನೆಗಳು.
ಹೋ ನೋಡ್ರೆ ಬ್ಲಶ್ ಆಗ್ತಿದ್ದಾಳೆ ಲಾವಣ್ಯ ನುಡಿದಾಗ ಎಂತ ಇಲ್ಲ ಓದ್ಕೊಳ್ರಮ್ಮ ಎಂದು ಮಾತು ಮರೆಸಿ ಮತ್ತೆ ನಿರಂಜ್ ಅಣ್ಣನ ಮನೆಯಲ್ಲಿ ಪರ್ಮಿಷನ್ ಸಿಕ್ಕಿದೆ, ಲಾವ್ ಮನೆಯಲ್ಲಿ ಒಪ್ಪಿದರೆ ನಿಂದು ಮದುವೆ ಬಾನ ಅವಳತ್ತ ತಿರುಗಿದಾಗ ಲಾವಣ್ಯ ಸುಮ್ಮನಾದಳು. ಹಾಗೆ ಎಲ್ಲರ ಕಾಲೆಳೆದುಕೊಂಡೇ ಪರೀಕ್ಷೆಗಳು ನಡೆಸಿದ್ದರು. ಓದಿನ ವಿಚಾರದಲ್ಲಿ ಅವಳು ಕಟ್ಟುನಿಟ್ಟು. ರಜತ್ ಸಹ ಅವಳಿಗೆ ತೊಂದರೆ ಕೊಡದೆ ದೂರವೇ ಇದ್ದರೂ ಮತ್ತೊಮ್ಮೆ ಕಾಡಿ ಕೆನ್ನೆ ಕೆಂಪು ಮಾಡುತ್ತಿದ್ದ. ಅಂದು ಅವಳ ಕೊನೆಯ ಪರೀಕ್ಷೆ ಇತ್ತು. ಎಕ್ಸಾಮ್ ಸೂಪರ್ವೈಸರ್ ಆಗಿ ರಜತ್ ಒಂದು ರೂಮಿನಲ್ಲಿದ್ದ. ಎಕ್ಸಾಮ್ ಮುಗಿಸಿ ಅವನಿಗಾಗಿ ಬೈಕ್ ಬಳಿ ಕಾಯುತ್ತಿದ್ದಳು ಧೃತಿ. ಅರ್ಧ ಗಂಟೆ ಕಳೆದರೂ ಬರುತ್ತಿದ್ದವನ ಹುಡುಕಿ ಬಂದಾಗ ಫಸ್ಟ್ ಇಯರ್ ಹುಡುಗಿ ಜೊತೆ ನಗುತ್ತಾ ಮಾತನಾಡುತ್ತಾ ಅಷ್ಟೇ ಕೋಪ ಸರ್ ಎಂದು ಬಂದಿತ್ತು. ರಜತ್ ಎಂದು ಮೂಗು ಅರಳಿಸಿ ಕಾಲನ್ನು ನೆಲಕ್ಕಿಳಿಸಿ ಅಲ್ಲಿಂದ ನಡೆದಳು ಬಸ್ ಸ್ಟಾಪ್ಗೆ. ಅವಳನ್ನು ನೋಡಿದ್ದೇ ಅವಳಡೆ ಓಡಿದ ರಜತ್. ಅವನೆಷ್ಟೇ ಕರೆದರೂ ಬಸ್ ಹತ್ತಿ ಕುಳಿತು ಬಿಟ್ಟಳು. ಅವನು ಅವಳ ಪಕ್ಕ ಕೂರಲು ನೋಡಿದರೆ ಸೀಟ್ ಖಾಲಿ ಇರಲಿಲ್ಲ. ಒಂದಷ್ಟು ದೂರ ಕಿಟಕಿ ಕಡೆಗೆ ಮುಖ ಮಾಡಿ ಕುಳಿತವಳಿಗೆ ಮೆಲ್ಲಗೆ ನಿದ್ದೆ ಆವರಿಸಿತ್ತು. ಹಗಲು ರಾತ್ರಿ ನಿದ್ದೆಗೆಟ್ಟು ಓದಿದ್ದಳಲ್ಲ, ಹಾಗಾಗಿ. ಇನ್ನೇನು ತೂಕಡಿಸುತ್ತಾ ತಲೆ ಮುಂದಿನ ಸೀಟಿಗೆ ಬಿಡಿಸಿಕೊಳ್ಳಬೇಕು ಅವನ ಕೈ ಅಡ್ಡ ಇಟ್ಟ. ಎಚ್ಚರವಾದವಳ ಕೋಪ ಬಂದಷ್ಟೇ ಬೇಗವಾಗಿ ಹೊರಟು ಹೋಗಿತ್ತು. ಅವಳ ಪಕ್ಕವೇ ಕುಳಿತು ಪ್ರಯಾಣಿಸಿದ. ಮನೆಗೆ ಬಂದು ಅವನು ರೂಮ್ ಸೇರಿದರೆ ಅವಳು ಅಜ್ಜಿಯ ಬಳಿ ಬಂದಳು. ಯಾಕೆ ಅಲ್ಲೇ ನಿಂತಿದ್ದೀಯಾ, ಬಾ ಬಾಗಿಲಲ್ಲೇ ನಿಂತು ನೆಲ ಕೆರೆಯುತ್ತಿದ್ದವಳ ಕರೆದರು. ಅದು ಅಜ್ಜಿ, ಅದು ಅದು ಎಂದು ದುಪ್ಪಟ್ಟಾನ ಬೆರಳ ತುದಿಯಲ್ಲಿ ಮಡಚುತ್ತಾ ನೆಲ ನೋಡುತ್ತಿದ್ದಳು. ಅದು ಏನೇ ಅದು, ಬಾಯ್ಬಿಟ್ಟು ಹೇಳು, ಮಾತಾಡು ಎಲೆ ಅಡಿಕೆ ಬಾಯಿಯಲ್ಲಿ ಅಗಿಯುತ್ತಾ ನುಡಿದರು. ಡೋರ್ ಕ್ಲೋಸ್ ಮಾಡಿ ಅವರ ಬಳಿ ಬಂದಳು. ಅಜ್ಜಿ, ನಾನು ರಜತ್ ಜೊತೆ ಒಂದಾಗಬೇಕು ಅಂದ್ಕೊಂಡಿದ್ದೀನಿ ಎಂದು ನುಡಿದು ಕೈಯಿಂದ ಮುಖ ಮುಚ್ಚಿಕೊಂಡಳು. ಅಯ್ಯೋ ನನ್ನವ್ವ, ಎಂಥ ಮಾತು ಹೇಳಿದೆ ಅದು ನಾಚಿಕೊಳ್ಳುತ್ತಾ ಎಂದು ದೃಷ್ಟಿ ತೆಗೆದರು. ನಾಳೆಗೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡ್ತೀನಿ ಅಜ್ಜಿ, ನನಗೆ ಸೀರೆ ಉಡಿಸ್ತೀಯಾ? ಚಿಕ್ಕ ಮಕ್ಕಳು ಫಂಕ್ಷನ್ಗೆ ಸೀರೆ ಉಡಿಸುವಂತೆ ಕೇಳಿದಾಗ ಹಾಗೆ ಕೇಳಿದಳು. ಸರಿ ಕಣೆ, ಏನಾರ ಮಾಡಿ ಮುಂದಿನ ವರ್ಷಕ್ಕೆ ಮೊಮ್ಮಗು ಕೊಡು ಎಂದವರ ಕೆನ್ನೆಗೆ ಮುತ್ತಿಟ್ಟು ಓಡಿದಳು. ರಾಜ, ಸಂಜೆ ಬೇಗ ಬಾ, ನಾನು ಹರಿಕತೆ ಕೇಳೋಕೆ ಹೋಗ್ತೀನಿ, ನೀನು ಬೇಗ ಬಂದರೆ ನನ್ನ ಬಿಟ್ಟು ಬರ್ಬೋದು, ದುರ್ಗವ್ವ ಒಬ್ಬಳೇ ಇರ್ತಾಳೆ, ಬೆಳಿಗ್ಗೆ ತಯಾರಾಗುತ್ತಿದ್ದವನು ನುಡಿದರು ಅಜ್ಜಿ. ಸರಿ ಅಮ್ಮಮ್ಮ, ಬೈಕ್ ಇಲ್ಲೇ ಇದೆ, ಬಸ್ನಲ್ಲಿ ಹೋಗಿ ಬರುವಾಗ ಬರ್ತೀನಿ ಎಂದವ ಎಂದಿನಂತೆ ಧೃತಿಯ ಕೆನ್ನೆಗೆ ಮುತ್ತಿಟ್ಟ. ರಜತ್, ನಾನು ದೇವಸ್ಥಾನಕ್ಕೆ ಹೋಗಬೇಕು, ಬನ್ನಿ ಹೋಗೋಣ ಎಂದು ಹೇಳಿದವಳ ಜೊತೆಗೆ ಕರೆದುಕೊಂಡು ಹೋದ. ಹೆಜ್ಜೆಗೆ ಹೆಜ್ಜೆ ಸೇರಿಸಿದ ನಡೆಯುವಾಗ ನೂರಾರು ಕನಸುಗಳು ಹೆಣೆದಳು. ಮತ್ತೆ ಮನೆಯವರು ಅವಳನ್ನು ಬಿಟ್ಟು ತಾನೂ ಬಸ್ ಏರಿದ. ಅವನತ್ತ ಹೋದಂತೆ ಮುಂದಿನ ಬಸ್ಗೆ ಹೋದವಳು ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಬೇಗನೆ ಮರಳಿದಳು. ಸುಮಾರು 1 ಗಂಟೆ ರೂಮ್ ಡೆಕೋರೇಷನ್ ಮಾಡಿದಳು. ಅವನಿಗೆ ಹೇಗೆ ಇಷ್ಟವೋ ಹಾಗೆ ರೂಮಿನ ತುಂಬ ಚಿಕ್ಕ ಚಿಕ್ಕ ಹೂವುಗಳು, ಅವನಿಷ್ಟದ ಪರ್ಫ್ಯೂಮ್, ಹಣ್ಣುಗಳು ಎಲ್ಲ ಒಟ್ಟಾರೆ ಇಷ್ಟದ ದಿನದ ಕಾಯಕನಿಗೆ ಅತ್ಯಮೂಲ್ಯವಾದ ಉಡುಗೊರೆ ನೀಡುತ್ತಿದ್ದಳು ಧೃತಿ. ಅಜ್ಜಿ ಕೈಯಲ್ಲಿ ಸೀರೆ ಉಟ್ಟುಕೊಂಡು ತಯಾರಾದಳು ಇವಳು. ಕೋಣೆಯಿಂದ ಆಚೆ ಬರಲೇ ಇಲ್ಲ. ಕಾಲೇಜಿನಿಂದ ಮರಳಿದನು. ಅಜ್ಜಿಯನ್ನು ಕರೆದುಕೊಂಡು ಹೋದ. ಅವರಿಬ್ಬರ ಪ್ಲ್ಯಾನ್ನಂತೆ ಅಜ್ಜಿ ಅವನನ್ನು 7 ಗಂಟೆವರೆಗೂ ಅಲ್ಲಿಂದ ಬಿಡಲಿಲ್ಲ. ಅವನು ಮರಳಿ ಮನೆಗೆ ಬರುವ ಹೊತ್ತಿಗೆ 7:30.
ಮೆಲ್ಲಗೆ ಮನೆಯ ಬಾಗಿಲನ್ನು ತೆಗೆದವನಿಗೆ ಕಂಡಿದ್ದು ಮನೆಯಲ್ಲಿ ನಿಂತ ಅಲಂಕೃತವಾದ ಕ್ಯಾಂಡಲ್ಸ್. ಅವುಗಳ ಮಧ್ಯ ತಾನೊಂದು ಕ್ಯಾಂಡಲ್ ಇಟ್ಟು ನಿಂತಿರುವ ಅಚ್ಚು ಕಪ್ಪು ಬಣ್ಣದ ಸೀರೆ, ಕೆಂಪು ಬಣ್ಣದ ರವಿಕೆ ತೊಟ್ಟು ನಿಂತಿರುವ ತನ್ನ ಮಡದಿ. ರಜತ್ ಮೈ ಮರೆತು ನಿಂತವನ ತಾನೇ ಎಚ್ಚರಿಸಿದಳು. ಏನೇ ಇದು, ನಾನು ನೋಡ್ತಾ ಇರೋದು ನಿಜಾನಾ ಎಂದು ಹೊಳೆದಾಗ ಬಂದಾಗ, ಹೋಗಿ ಅಜ್ಜಿ ರೂಮಲ್ಲಿ ಬಟ್ಟೆ ಇಟ್ಟಿದ್ದೀನಿ, ಫ್ರೆಶ್ ಅಪ್ ಆಗಿ ತೊಟ್ಟು ಬನ್ನಿ ಅವನತ್ತ ನೋಡದೆ ನುಡಿದಳು. ಏನೇ ಆಗಿದೆ ಎಂದವಳ ಆಜ್ಞೆ ಪಾಲಿಸಿದ. ಅವನು ತಯಾರಾಗಿ ಹೊರಗೆ ಬರುವಷ್ಟರಲ್ಲಿ ಬಗೆ ಬಗೆಯ ಅಡುಗೆಗಳು ಎಲ್ಲ ಟೇಬಲ್ ಮೇಲೆ ಇದ್ದವು. ಏನಿವತ್ತು ಮೇಡಮ್ ಪಕ್ಕಾ ಗೃಹಿಣಿಯಾಗಿದ್ದೀರಾ, ಇದೇನು ನಿಮ್ಮ ಕಾಸ್ಟ್ಯೂಮ್, ನನಗೂ ಬ್ಲ್ಯಾಕ್ ಯಾಕೆ ಮಾಡಿದ್ದೀಯಾ, ಮಲಗುವಾಗ ಇದೆಲ್ಲ ಬೇಕಾ ನಗುತ್ತಾ ಊಟಕ್ಕೆ ಕುಳಿತ. ಏನೊಂದು ಮಾತನಾಡದೆ ಅವನನ್ನು ಕೋಪದಿ ನೋಡಿದಳು. ಆಸ್ತಿಯನ್ನು ತಯಾರಿದಳ ಒಂದಕ್ಷರವೂ ಹೊಗಳಿಲ್ಲ, ಬದಲಾಗಿ ಹಾಸ್ಯ ಮಾಡುತ್ತಿದ್ದಾನೆ. ಯಾಕೆ ಹಾಗೆ ನಿಂತಿದ್ದೀಯಾ, ಊಟಕ್ಕೆ ಹಾಕು ಅವನೆಂದಾಗ ಮುಚ್ಚಳ ತೆರೆದು ಅವನಿಗೆ ಬಡಿಸಿ ತಾನು ಕುಳಿತಳು. ಅಬ್ಬಾ ಗಮ್ ಅಂತಿದೆ ಊಟ, ಅಮ್ಮಮ್ಮ ಮಾಡಿದ್ದ ಎಂದು ಎರಡೆರಡು ಬಾರಿ ಬಡಿಸಿಕೊಂಡು ತಿಂದ. ಅವಳು ಮೌನಿ. ಅವನು ಊಟ ಮುಗಿಸಿ ರೂಮಿನತ್ತ ಹೆಜ್ಜೆ ಹಾಕಿದಾಗ ಅವಳ ಹೃದಯ ರಗಾರಿ ಹೊಡೆದುಕೊಳ್ಳುತ್ತಿತ್ತು. ಮೆಲ್ಲಗೆ ಅಡಿಯಿಟ್ಟವ ರೂಮಿನ ಅಲಂಕಾರ ನೋಡಿ ಸ್ತಬ್ಧನಾದ. ಮೊದಲ ರಾತ್ರಿಯಂತೆ ಕಂಗೊಳಿಸುತ್ತಿದೆ ರೂಮ್. ಹೋಗಿ ಪ್ರತಿಯೊಂದು ಪರೀಕ್ಷಿಸಿ ಮಂಚದ ಮೇಲೆ ಕುಳಿತ. ಹಾಲಿನ ಲೋಟ ಕೈಯಲ್ಲಿ ಹಿಡಿದು ಒಳಬಂದಳು ಧೃತಿ. ತಗೊಳ್ಳಿ. ನಿಮಿಷಗಳು ಕಳೆದರೂ ಅವನೇನು ನುಡಿಯದೆ ಹೋದಾಗ ಅವಳೇ ಮುಂದಾಗಿ ಮಾತನಾಡಿದಳು. ಯಾಕೀಗ ಹಾಲು? ನಾನಂತೂ ಮಲಗುವಾಗ ಹಾಲು ಕುಡಿಯೋದಿಲ್ಲ. ವಿಷಯ ತಿಳಿದಿದ್ದರೂ ಕಾಡುತ್ತಿದ್ದ. ಅದು ಅದು ಮಾಮ ರಜತ್ ಎಂದು ತಡವರಿಸಿದಳು. ಹಾಂ, ಇಬ್ಬರೂ ಒಂದೇ ಎಂದವ ತಾನರ್ಧ ಕುಡಿದು ಅವಳ ಬಾಯಿಗಿಟ್ಟ. ಮೌನವಾಗಿಯೇ ಕುಡಿದಳು. ನನಗೆ ಕೆಲಸ ಇದೆ, ನೀನು ಮಲಗು ಎಂದು ಬೇಕೆಂದೇ ಲ್ಯಾಪ್ಟಾಪ್ ಕೈಗೆತ್ತಿಕೊಂಡ. ರಜತ್, ಅದು ನಾನು ಎಂದು ಅವನ ಕೈ ಹಿಡಿದು ತಡೆದಳು. ಏನು ನೀನು ಎಂದ. ಅದು ಅದು ನನಗೆ ಪಾಪು ಬೇಕು ನುಡಿದು ಅವನ ಎದೆಗೊರಗಿ ಮುಖ ಮುಚ್ಚಿಕೊಂಡಳು. ಧೃತಿ, ನಿಜವಾಗಿಯೂ ಎಂದು ಅವಳ ತಲೆ ಸವರಿದ. ಹ್ಞೂ ಅಲ್ಲಿಂದ ಮುಖವೆತ್ತದೆ ನುಡಿದಳು. ಬೇಡ ಕಣೆ, ನೀನಿನ್ನೂ ಚಿಕ್ಕವಳು ಎಂದು ಅವಳಿಂದ ದೂರ ಸರಿಯಲು ನೋಡಿದ. ನನ್ನ ಎಕ್ಸಾಮ್ಸ್ ಮುಗೀತು, ನನಗೀಗ 21 ವರ್ಷ, ನಂಗೆ ಪಾಪು ಬೇಕು ಎಂದವಳಿಗೆ ಅದೇನೋ ರಾಚಿಕೆ. ಧೃತಿ, ನೀನಿನ್ನೂ ಚಿಕ್ಕ ಎಂದು ಅವ ಮಾತನಾಡುತ್ತೇ ಇದ್ದ. ಅವನ ತಲೆ ಕೈ ಹಿಡಿದು ಬಗ್ಗಿಸಿ ಅವನ ಅಧರಗಳಿಗೆ ಲಗ್ಗೆ ಇಟ್ಟಳು. ಅವಳಾಗಿಯೇ ಒಂದು ಹೆಜ್ಜೆ ಮುಂದೆ ಇಟ್ಟಾಗ ಅವನು ಸುಮ್ಮನಿರುವನೇ? ಮೊದಲೇ ಸೀರೆಯಲ್ಲಿ ಇಟ್ಟುಕೊಂಡಿದ್ದ ನಡುವ ನೋಡಿ ಲಯ ತಪ್ಪಿದ್ದ. ಈಗ ಅದೇ ನಡುವ ಮೇಲೆ ತನ್ನ ಕೈಗಳಿಂದ ಚಿತ್ತಾರ ಬಿಡಿಸಿದ. ದೀರ್ಘ ಸಮಯ ಮುತ್ತಿನ ಹನಿಯ ಸವೆದರು ಬೇರ್ಪಡೆಯುವ ಸೂಚನೆ ಇಲ್ಲ. ಧೃತಿಯು ನಿಜವಾಗಿ ಮುಂದುವರಿಯುವ ಮುನ್ನ ಮತ್ತೊಮ್ಮೆ ಒಪ್ಪಿಗೆ ಪಡೆದ. ಹ್ಞೂ ಎಂದಳಷ್ಟೇ. ಅದಾಗಲೇ ಮಾದಕತೆ ತುಂಬಿದ ಹೋಗಿತ್ತು ಅವಳ ಕಣ್ಣುಗಳಲ್ಲಿ. ಇಷ್ಟು ದಿನ ಕಾದಿಟ್ಟುಕೊಂಡಿದ್ದ ಸಮಯದ ಕಟ್ಟೆಯು ಒಡೆದು ತನ್ನವಳನ್ನು ತನ್ನಲ್ಲಿ ಒಂದಾಗಿಸಿಕೊಳ್ಳಲು ಮುಂದಾದ ರಜತ್. ಬಾಲ್ಯದ ಪ್ರೀತಿ ಸಫಲವಾಗುವ ಸಮಯ ಬಂದಿತ್ತು ಅವರಿಗೆ. ಸುಮಾರು 20 ನಿಮಿಷಗಳ ಪ್ರೀತಿಯಾದರೂ ಎಂದೂ ಮೈಮರೆತಿಲ್ಲ ಇಬ್ಬರದು.
ಅವಳಾಗಿ ಒಪ್ಪಿದರೂ ದೂರ ಇಟ್ಟಿದ್ದವ ಇಂದು ಒಬ್ಬರ ಒಪ್ಪಿಗೆ ಮೇರೆಗೆ ಇಬ್ಬರ ದೇಹಗಳು ಒಂದಾಗುತ್ತಿದ್ದವು. ತುಟಿಯಿಂದ ಶುರು ಮಾಡಿದ ಮುತ್ತಿನ ಲೆಕ್ಕ ಅವಳ ಮುಖವೆಲ್ಲ ಮುಂದುವರಿದು ಕೊನೆಗೆ ಅವಳ ಕೊರಳಿನತ್ತ ಬಂದ. ತನ್ನ ತುಟಿಗಳಿಗೆ ತೊಂದರೆ ಕೊಡುತ್ತಿದ್ದ ಅವಳ ಒಡವೆಗಳನ್ನು ಒಂದೊಂದೇ ಹಲ್ಲಿನಿಂದ ಬಿಚ್ಚಿದವ ಪಕ್ಕಕ್ಕೆ ಎಸೆದ. ತನ್ನ ಆಟ ಮುಂದುವರೆದಂತೆ ಅವರಿಬ್ಬರ ನಡುವೆ ಬಂದ ಅವಳ ಸೀರೆಗೂ ಮುಕ್ತಿ ಕೊಟ್ಟ. ತನ್ನವಳ ಕೊರಳಿಗೆ ಮುತ್ತುಗಳ ಮಾಲೆ ಪೋಣಿಸಿದವ ಸಿಹಿಯ ಗುರುತು ಮಾಡಲು ಕಚ್ಚಿದ. ಸಣ್ಣದಾಗಿ ನರಳಿದಳು. ಅವನ ಮುತ್ತುಗಳನ್ನು ಚಾಚು ಚಪ್ಪದೆ ಲೆಕ್ಕ ಇಟ್ಟಳು. ಅವನಿಗೆ ಮರಳಿ ನೀಡಿದಳು. ಅವರಿಬ್ಬರ ಸರಸದ ಜೊತೆ ಆ ಚಂದ್ರನು ಮರೆಯಾದ. ಅವಳನ್ನು ಮಂಚದ ಮೇಲೆ ಮಲಗಿಸಿದವ ಅವಳ ಕಾಲಿನಿಂದ ಮತ್ತೊಮ್ಮೆ ಮುತ್ತುಗಳ ಹೊಸ ಲೆಕ್ಕ ಶುರು ಮಾಡಿದ. ಅದರಂತೆ ಅವಳು ಕೂಡ ವಜಾ ಮಾಡುತ್ತಿದ್ದಳು. ಇಬ್ಬರೂ ಒಂದಾಗಲು ಬಿಟ್ಟ ನಕ್ಷತ್ರಗಳು ಅವಳ ಸೌಂದರ್ಯ ರಾಶಿ ಮುಂದೆ ತಮ್ಮ ಬೆಳಗಿಲ್ಲ ಎಂಬಂತೆ ಸಣ್ಣಗೆ ಮಿನುಗುತ್ತಿದ್ದವು. ಅವರಿಬ್ಬರ ಅಂತರ ಕಡಿಮೆ ಆದಂತೆ ಬಟ್ಟೆಗಳು ದೂರ ಆದವು. ಮಂದ ಮಳಕಿನಲ್ಲಿ ಹೊಳೆಯುತ್ತಿದ್ದ ತನ್ನವಳ ಮೋಹಕ ಮೈಸಿರಿಗೆ ಮತ್ತು ಭಾವಪರವಶನಾದ ರಜತ್ ಹೂವಂತೆ ಅವಳ ಮುದ್ದಿಸಿದ. ಅದೆಷ್ಟು ಮೃದುವಾಗಿ ಮುದ್ದಾಡುತ್ತಿದ್ದನೆಂದರೆ ಹೂವಿನಂಥ ಹೆಣ್ಣಿಗೆ ಒಂದಿನಿತ್ತೂ ನೋವಾಗದಂತೆ. ಅವಳು ಅರೆತೆರೆದ ಕಣ್ಣುಗಳಿಂದ ಅವನಿಗೆ ಇನ್ನಷ್ಟು ಮತ್ತೇರಿಸುತ್ತಿದ್ದಳು. ಪ್ರಣಯದ ಲೋಕಕ್ಕೆ ಸವಾರಿ ಮಾಡಿದ ಜೋಡಿಗಳು ಯಾರ ಚಿಂತೆಯಿಲ್ಲದೆ ಒಬ್ಬರನ್ನಲ್ಲಿ ಇನ್ನೊಬ್ಬರು ಒಂದಾದರು. ತನ್ನನ್ನೇ ಅವನಿಗೆ ಸಮರ್ಪಿಸಿದ ಅವಳ ಸಂಪೂರ್ಣ ಹೆಣ್ಣಾದರೆ ತನ್ನವಳ ಸರ್ವಸ್ವವನ್ನು ಪಡೆದ ಅವನು ಅವಳ ಮೇಲೆ ಒಲವ ಧಾರೆಯನ್ನೇ ಎರಗಿಸಿದ. ಮುದ್ದು ಪೆದ್ದು ಜೋಡಿಗಳು ಅಡೆತಡೆಗಳ ದಾಟಿ ಒಬ್ಬರಲ್ಲಿ ಒಬ್ಬರು ಒಂದಾಗಿ ಕರಗಿದ್ದರು. ಸಿಹಿಯಾದ ನೋವನ್ನು ಕೊಟ್ಟು ತೆಗೆದುಕೊಂಡರು. ಅವನ ಮೈಮೇಲಿನ ಕುರುಹುಗಳ ಒಡತಿ ಅವಳಾದರೆ ಅವಳ ಮೇಲಿನ ಹಸಿ ಗಾಯಗಳ ಸರದಾರ ಅವನಾಗಿದ್ದ. ಆ ನೋವಿನಲ್ಲಿ ಸಿಹಿಯಿತ್ತು, ಮಧುರವಾದ ಬಾಂಧವ್ಯವಿತ್ತು. ಪಯಣದಾಟದಲ್ಲಿ ಸುಸ್ತಾದ ಜೋಡಿಗಳು ಮಲಗುವಾಗ ಸಮಯ ರಾತ್ರಿ ದಾಟಿತ್ತು. ಅಷ್ಟಾದರೂ ಅವಳ ಕಿವಿಯಲ್ಲಿ ಅದೇನೋ ನುಡಿಯುತ್ತಿದ್ದ ರಜತ್. ನಾಚಿ ಅವನ ಕಿವಿ ಕಚ್ಚಿದಳು ಧೃತಿ. ತನ್ನವಳ ಎದೆಯ ಮೇಲೆ ಮಲಗಿಸಿಕೊಂಡವ "Thank you Dhriti, love you lot" ಎಂದು ಹಣೆಗೆ ಮುತ್ತಿಟ್ಟರೆ, "Thank you so much Rajat, love you too" ಎಂದು ಅವನೆದೆಗೆ ಮುತ್ತಿಟ್ಟಳು. ಚಿಕ್ಕದಾಗಿ ಕಚ್ಚಿದಳು. ಒಬ್ಬರನ್ನೊಬ್ಬರು ರೇಗಿಸುತ್ತಾ ಮಲಗುತ್ತಿದ್ದರು ರಜತ್ ಮತ್ತು ಧೃತಿ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.